ಅದು ಗೊದ್ರು ಬಟ್
ಬರ್ರಿ.
ಇಲ್ಲ.
Hi hello friends, welcome back to my YouTube channel Suma Kannada vlogs. ಈ ನನ್ನ ವ್ಲಾಗ್ ನಿಮ್ಮನ್ನೆಲ್ಲ welcome ಮಾಡ್ತಾ ನನ್ನ ವ್ಲಾಗ್ ಹೇಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ನೆಕ್ಸ್ಟ್ ವ್ಲಾಗ್ಸ್ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಊರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ ದಸರಾ ಹಾಲಿಡೇಸ್ಗೆ. ಊರಿಂದ ಬಂದಮೇಲೆ ನಮ್ಮನೆ ಅವಸ್ಥೆ ಹೀಗಾಗಿತ್ತು. ಗಿಡಗಳಿಗಂತೂ ನೀರೇ ಹಾಕಿಲ್ಲ ನಮ್ಮ ಮನೆಯವರು, ಹಾಗೆ ಬಿಟ್ಟಿದ್ದಾರೆ. ಹಾಗೆ ಊರಿಂದ ಹೊಲದಲ್ಲಿ ಬೆಳೆದಿರೋಂಥ ಈರುಳ್ಳಿ ಕೂಡ ತೊಗೊಂಬಂದಿದ್ರು, ಅದನ್ನು ಕೂಡ ಹಾಗೆ ಹೊರಗೆ ಬಿಟ್ಟಿದ್ದಾರೆ. ಅದು ಅರ್ಧ ಎಲ್ಲ ಕೆಳಗೆ ಚೆಲ್ಲೋಗ್ಬಿಟ್ಟಿತ್ತೆ, ಗಿಡಗಳಿಗೆ ಕೂಡ ನೀರು ಹಾಕಿರಲಿಲ್ಲ. ನಾನು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊತಾ ಬರ್ತಾಯಿದ್ದೀನಿ. ಹಾಗೆ ಫಸ್ಟ್ನೇದಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಸೆಟಪ್ ಕೂಡ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಹೋಗುತ್ತೆ ಅಂತ ನೋಡೋಣ ಬನ್ನಿ. ನಾನು ಊರಿಗೆ ಹೋಗುವಾಗ ಗಿಡಗಳನ್ನ ಸ್ವಲ್ಪ ಟ್ರಿಮ್ ಮಾಡಿದ್ದೆ, ಅಂದರೆ ಸೀಸರ್ ತೊಗೊಂಡು ಕಟ್ ಮಾಡಿದ್ದೆ. ತುಳಸಿ ಎಲೆ ಎಲ್ಲ ದೊಡ್ಡ ದೊಡ್ಡದಾಗಿ ಬಂದಿತ್ತಿರೋ ಬೀಜ ಎಲ್ಲ ಹೊರ ಹೊರಗೆ ಬಂದಿತ್ತಲ್ಲ, ಅದನ್ನ ನೀಟಾಗಿ ಕಟ್ ಮಾಡಿದ್ದೆ. ಇದನ್ನ ಅಂದರೆ ತ್ರೀ ಮಂತ್ಸಿಗೆ ಈ ಥರ ಕಟ್ ಮಾಡ್ಕೊತಾ ಇದ್ವಿ ಅಂದರೆ ತುಳಸಿ ಗಿಡ ಕೂಡ ಚೆನ್ನಾಗಿ ಬರುತ್ತೆ. ಜೊತೆಗೆ ಇಲ್ಲೊಂದು ಸಣ್ಣದು ಗಿಡ ಕೂಡ ಇತ್ತು, ಅದು ಬೆಳೀತಾನೆ ಇರಲ್ಲ, ಇತ್ತು ಒಣಗ್ತಾನೆ ಇರಲ್ಲ, ಆ ಥರ ಆಗಿತ್ತು. ಅದನ್ನು ನೀಟಾಗಿ ಕಟ್ ಮಾಡಿ ಬಿಟ್ಟಿದ್ದೆ. ಸಣ್ಣ ಚಿಗುರು ಬಂದಿದೆ ಇವಾಗ, ಪರವಾಗಿಲ್ಲ, ಬರುತ್ತೆ ಅಂತ ಅಂದ್ಕೊತೀನಿ.
ಇನ್ನೊಂದ್ಸರಿ ಮಾಡಿ.
ಇದು ದೊಡ್ಡ ಪತ್ರೆ ಗಿಡನ ನಮ್ಮ ಅಕ್ಕ ಊರಿಂದ ಬರುವಾಗ ತಂದು ಕೊಟ್ಟಿದ್ದು. ನನ್ನ ಹತ್ರ ಒಂದೇ ಗಿಡ ಇತ್ತು, ಅದನ್ನು ಊರಿಂದ ಬರುವಾಗಲೇ ತೊಗೊಂಬಂದು ಹಾಕಿದ್ದೆ. ಅದು ಸ್ವಲ್ಪ ಹೈಟ್ ಆದ ಕೂಡಲೇ ಗೊಂಬೆ ಕೆಮ್ಮಾಗ್ತಾಯಿತ್ತು. ನಾನು ಅದರಿಂದ ಎಲೆ ಕಿತ್ಕೊಂಡ್ಬಿಟ್ಟು ಹಾಕ್ತಾಯಿದ್ದೆ, ಬಟ್ ಅದು ಮೇಲೆ ಎದ್ದೇಳ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ಒಂದೆರಡು ತೊಗೊಂಬ ಅಂತೇಳಿದ್ದೆ ಅಕ್ಕಂಗೆ, ತೊಗೊಂಬಂದಿದ್ಲು. ನಾನು ಅರ್ಜೆಂಟಲ್ಲಿ ಹಾಗೆ ಮೇಲ್ಮೇಲೆ ಇಟ್ಟಿದ್ದೆ. ಪರವಾಗಿಲ್ಲ, ಚೆನ್ನಾಗಿ ಹೈಟ್ ಆಗಿದೆ. ನಾನು ಬರಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಒಂದು ಮೂರು ಗಿಡ ಏನೋ ಚೆನ್ನಾಗಿ ಬಂದಿದೆ.
ಮಮ್ಮಿ.
ಮಕ್ಕಳಿರೋಂಥ ಮನೆಯಲ್ಲಿ ಈ ಒಂದು ದೊಡ್ಡ ಪತ್ರೆ ಸಸಿ ಇರಲೇಬೇಕು ಅಂತ ನನ್ನೊಂದು ಅನಿಸಿಕೆ. ಕೆಮ್ಮು ಶೀತ ಆಯಿತು ಅಂದರೆ ಮಕ್ಳಿಗೆ ಬೇಗ ಹೋಗೋದೇ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಎರಡು ಎಲೆ ರಸ ತೆಗೆದ್ಬಿಟ್ಟು ಮಕ್ಳಿಗೆ ಹಾಕಿದ್ವಿ ಅಂತಂದಾಗ ಒಂದು ಟೂ ಡೇಸಲ್ಲೇ ಕೆಮ್ಮು ಅನ್ನೋದು ಇರೋದೇ ಇಲ್ಲ ಮಕ್ಕಳಿಗೆ, ಶೀತ ಕೂಡ ಕಡಿಮೆ ಆಗುತ್ತೆ. ಜೊತೆಗೆ ನಾನಿಲ್ಲಿ ಗೊಂಬೆಗೆ ಯಾವಾಗಲೂ ಕೆಮ್ಮಾಯಿತು ಅಂದಾಗ ಇದೇ ಥರನೇ ಮಾಡೋದು. ಒಂದೆರಡು ತುಳಸಿ ಎಲೆ, ದೊಡ್ಡ ಪತ್ರೆ, ಮೆಣಸು ಇದನ್ನೆಲ್ಲ ಚೆನ್ನಾಗಿ ಕುಟ್ಬಿಟ್ಟು ರಸ ತೆಗೆದು ಒಂದು ಜೇನುತುಪ್ಪದಲ್ಲಿ ಕುಡಿಸ್ಬಿಡ್ತೀನಿ. ಮನೆ ಒಳಗೆ ಬಂದೆ ಇವಾಗ ಅವಸ್ಥೆ ನೋಡಿರಿ ಹೆಂಗಾಗಿದೆ ಮನೆ ಅವಸ್ಥೆ ಅಂತೇಳಿ. ನಾನು ಕೂಡ ಊರಿಂದ ಬಂದು ಹಾಗೆಯೇ ಏನೂ ಕ್ಲೀನ್ ಮಾಡಿರಲಿಲ್ಲ, ಸಂಜೆ ಬಂದಿದ್ದು ಅಂತೇಳ್ಬಿಟ್ಟು. ಫಸ್ಟ್ ಈ ಬಟ್ಟೆಗಳನ್ನ ಎತ್ತಿಟ್ಕೊಂಡ್ಬಿಡ್ತೀನಿ. ಎಲ್ಲಿ ನೋಡ್ರು ಬಟ್ಟೆಗಳೇ ಕಾಣಿಸ್ತೈತೆ. ಫಸ್ಟ್ ಈ ಬಟ್ಟೆಗಳನ್ನ ಎತ್ತಿಟ್ಕೊಂಡ್ಬಿಟ್ರೆ ನೆಕ್ಸ್ಟು ಮುಂದಿನ ಕೆಲಸ ವಾಶ್ ಮಾಡೋಂಥ ಬಟ್ಟೆಗಳು ಸಪ್ರೇಟು, ಹಾಗೆ ವಾಶ್ ಆದಂಥ ಬಟ್ಟೆಗಳನ್ನ ಸಪ್ರೇಟ್ ಮಾಡಿಬಿಟ್ಟು ಮಡ್ಚಿಟ್ಕೊತೀನಿ. ಅಡುಗೆ ಮನೆ ವ್ಯವಸ್ಥೆ ಹೀಗಾಗಿದೆ, ಪರವಾಗಿಲ್ಲ. ಅಡುಗೆ ಮನೆ ನಾನು ಏನು ಇಟ್ಟೋಗಿದ್ನೋ ಅದೇ ಥರನೇ ಇದೆ. ಸ್ವಲ್ಪ ಕ್ಲೀನ್ ಮಾಡಿದರೆ ಆಯಿತು. ಇವಾಗ ಬಟ್ಟೆಗಳನ್ನ ತೆಗೆದಿಡ್ತೀನಿ.
ಮನೆಯನ್ನೆಲ್ಲ ಒಂದು ನೈಂಟಿ ಪರ್ಸೆಂಟ್ ಕ್ಲೀನ್ ಮಾಡಿದ್ದೀನಿ. ಈರುಳ್ಳಿ ಎಲ್ಲ ನೀಟಾಗಿ ತುಂಬಿಟ್ಟಿದ್ದೀನಿ. ಮೇಲೆ ಟೆರೆಸ್ ಮೇಲೆ ಹಾಕಬೇಕಿದ್ನ. ಮಳೆ ಮೋಡ ಆಗಿತ್ತು, ಹಾಗೆ ಮಳೆ ಕೂಡ ಸಣ್ಣದಾಗಿ ಬರ್ತಾಯಿತ್ತು ಅಂತೇಳ್ಬಿಟ್ಟು ಹೊರಗೇನೆ ಇಟ್ಟಿದ್ದೀನಿ. ಮನೆಯೆಲ್ಲ ಕ್ಲೀನ್ ಆಯಿತು. ನಂದು ಗೊಂಬೆದು ಇಬ್ಬರದು ಸ್ನಾನ ಆಗಿ ಪೂಜೆ ಕೂಡ ಆಯಿತು. ಟೈಮ್ ಇವಾಗ ಹನ್ನೊಂದುವರೆ. ತಿಂಡಿ ಇನ್ನೂ ರೆಡಿ ಮಾಡಿರಲ್ಲ, ಇವಾಗ ಟಿಫನ್ ಕೂಡ ರೆಡಿ ಮಾಡ್ಕೋಬೇಕು. ಪೂಜೆ ಒಂದು ಆಗ್ಬಿಡ್ತು ಅಂತಂದರೆ ಪಾಸಿಟಿವ್ ವೈಬ್ರೇಷನ್ ಮನೆಯಲ್ಲಿ. ಫಸ್ಟು ಮನೆ ಕ್ಲೀನ್ ಆಗಬೇಕು, ನೆಕ್ಸ್ಟ್ ಪೂಜೆ ಆಗಬೇಕು. ಇವೆರಡು ಮೇನ್ ಥಿಂಗು. ನೀಟಾಗಿದ್ದರೆ ಮನೆ ಮನಸ್ಸಿಗೆ ಕೂಡ ನೆಮ್ಮದಿಯಾಗಿ ನೆಮ್ಮದಿ ಅಂತ ಅನಿಸುತ್ತೆ. ನಾನು ಬೆಳಗ್ಗೆ ನನ್ನ ಮಗಳ ಹತ್ರ ಇದನ್ನೆಲ್ಲ ತೆಗ್ದ್ಬಿಡೋಣ ಕಣಮ್ಮ, ಸೈಡಿಗೆ ಇಡೋಣ, ಈ ಥರ ಇಡೋಣ ಅಂತ ಅಂದಿದ್ದಕ್ಕೆ ಬೆಳಗಿಂದ ಒಂದೇ ಹಠ ನನ್ನ ಮಗಳು, ಮಮ್ಮಿ ಚೇಂಜ್ ಮಾಡು ಚೇಂಜ್ ಮಾಡು ಅಂತೇಳಿ. ತಡಿಯಮ್ಮ ಟಿಫನ್ ಮಾಡಿಬಿಟ್ಟು ಚೇಂಜ್ ಮಾಡೋಣ ಅಂತೇಳ್ಬಿಟ್ಟು ಹೇಳಿದ್ದೀನಿ. ಇವಾಗ ಟಿಫನ್ ಕೂಡ ರೆಡಿ ಮಾಡ್ಕೊತೀನಿ.
ಬೀತಿರದ ಅದು ಗೊದ್ರು ಬಟ್ರಿದು ಕೊಟ್ಟು ಬೈದ್ರು ಬಿಕ್ಕಿದ್ರು ಬಿಟ್ರಿಯ ಬಿಚ್ಚುಬ್ರ ಇದ್ರು ಗಸ್ರು ಹಪ್ಪಿತು ಕೈಫಲ್ತು ಇನ್ನೊಂದ್ಸಲ ಇಲ್ಲ.
ಬೇಡ, ಬೀಳ್ತೀಯಾ?
ಆಯ್ತಾ? ಆಯ್ತಾ?
ಇನ್ನೂ ಕ್ಲೀನ್ ಮಾಡಬೇಕಲ್ಲ.
ಆಯ್ತೇನು?
ಹ್ಞೂ ಹ್ಞೂ ಫೈನಲ್ಲಾಗಿ ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ ಮನೇನ. ನಿಮಗೆ ಯಾವ ಥರ ಅನ್ನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಮುಂಚೆ ಇದ್ದಿದ್ದು ಚೆನ್ನಾಗಿತ್ತಾ ಅಥವಾ ಇವಾಗ ಹೊಸ ಸೆಟಪ್ ಮಾಡಿ ಚೆನ್ನಾಗಿದೆ ಅಂತೇಳಿ ಕಾಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ.
ಕೊಡಿ ಕೊಡಿ. ನಮ್ಮನೆ ಗೊಂಬೆ.
ನಿಮ್ಮ ಮನೆಗೆ ಯಾಕೆ ಗೊಂಬೆ ಐತೆ?
ಆ?
ನಿಮ್ಮ ಮನೆಗೆ ಯಾಕೆ ಗೊಂಬೆ ಐತೆ?
ಗಮ್ಮಿ ಯಾವ ಗೊಂಬೆ ಗೊತ್ತಿಲ್ಲ. ಮತ್ತೆ
ಟ್ಯಾಬ್ಲೆಟ್ ಐತೆ ನೋಡಿ ತಗ, ನುಂಗು ಟ್ಯಾಬ್ಲೆಟ್ ಅಲ್ಲೇ ಇಡು.
ಅಮ್ಮ ಅಲ್ಲ. ಯಾಕೆ ಬರ್ತೇನೆ?
ಚಾರ್ಜ್ ಇಲ್ಲ ಅದು,
ಅಮ್ಮ ಯಾಕೆ ಬರ್ತೇನೆ?
ಚಾರ್ಜ್ ಇಲ್ಲ ಮಗು.
ಇಲ್ಲ.
ಈರುಳ್ಳಿ ಎಲ್ಲ ಟೆರೆಸ್ ಮೇಲೆ ಹಾಕಿದ್ದೀನಿ. ಒಂದು ತ್ರೀ ಟು ಫೋರ್ ಡೇಸ್ ಚೆನ್ನಾಗಿ ಬಿಸಿಲು ಒಣಗ್ತು ಅಂತಂದರೆ ಒಂದು ಸಿಕ್ಸ್ ಮಂತ್ ಆದ್ರೂ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಒಂದೊಂದು ಅಲ್ಲಲ್ಲಿ ಕೆಟ್ಟೋಗುತ್ತೆ, ಪರವಾಗಿಲ್ಲ, ಕೆಟ್ಟದನ್ನ ತೆಗ್ದು ಬಿಸಾಕಿದರೆ ಇನ್ನೊಂದು ಕೆಡೋದಿಲ್ಲ. ಅದಕ್ಕೋಸ್ಕರ ನೀಟಾಗಿ ಚೆನ್ನಾಗಿ ಒಣಗಿಸಿಟ್ಕೊಂಡ್ವಿ ಅಂತಂದರೆ ಒಂದು ಸಿಕ್ಸ್ ಮಂತ್ ಆದರೂ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಇಲ್ಲಿಗೆ ಈ ನನ್ನ ಪುಟಾಣಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಬೋದು. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. Keep watching, stay tuned, bye bye.